ಸ್ನೇಹಿತರೆ, ಏನು ಬೆಂಗಳೂರು ದಕ್ಷಿಣ ತಾಲೂಕಿನ ತಾವರೆಕೆರೆ ಹೋಬಳಿ ಚಿಕ್ಕಲ್ಲೂರು ಸರ್ವೆ ನಂಬರ್ ನಲವತ್ತೊಂಬತ್ತು ಅಲ್ಲಿ ಕೆಲವರು ಬಡವರು, ಈ ಭಾಗದಲ್ಲಿ ಕೂಲಿ ಮಾಡೋಂಥ ಜನ ಏನೋ ನಿವೇಶನ ಸಿಗ್ಬೋದು ಅನ್ನೋ ಆಸೆಗಾಗಿ ಇವತ್ತು ಅಲ್ಲಿ ಮನೆಗಳನ್ನ ಕಟ್ಕೊಂಡು, ಕೆಲವರು ಮೋಲ್ಡ್ ಮನೆಗಳನ್ನ ಕಟ್ಟಿದ್ರು, ಇನ್ನು ಕೆಲವರು ಶೀಟ್ ಮನೆಗಳನ್ನ ಕಟ್ಟಿ ಸುಮಾರು ಐವತ್ತರಿಂದ ಅರವತ್ತು ಜನ ಅಲ್ಲಿ ವಾಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಮೂಲತಃ ಅದು ಯಾವುದೋ ಖಾಸಗಿ ಭೂಮಿ, ಸರ್ಕಾರಿ ಭೂಮಿನ ಕೆಲವರು ಫಾರಂ ನಂಬರ್ ಐವತ್ತ್ಮೂರು ಹಾಕ್ಕೊಂಡು ಉಳುಮೆ ಮಾಡ್ತಾ ಇದ್ದರು ಅಂತ ವಿಷಯ ಗೊತ್ತಾಗ್ತಾ ಇದೆ. ಅಂಥ ಜಾಗನ ಲೇಔಟ್ ಮಾಡಿ ಮನೆಗಳನ್ನ ಕಟ್ಕೊಂಡಿದ್ದಿದ್ದು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಪಾಪ ಬಡವರು ಕಟ್ಕೊಂಡಿದ್ದಂಥ ಮನೆಗಳನ್ನ ಏಕಾಏಕಿ ತಹಶೀಲ್ದಾರ್ ಅವರು, ಬೆಂಗಳೂರು ದಕ್ಷಿಣ ತಾಲೂಕು ತಾಲೂಕಿನ ತಹಶೀಲ್ದಾರ್ ಅವರು ಬಂದು ಅದನ್ನೆಲ್ಲವನ್ನು ಕೂಡ, ಆ ಎಲ್ಲ ಮನೆಗಳನ್ನು ಕೂಡ ಏಕಾಏಕಿ ತೆರವುಗೊಳಿಸಿದ್ದಾರೆ. ಪಾಪ ಕೂಲಿ ಮಾಡೋಂಥ ಜನ ಬೀದಿ ಪಾಲಾಗಿದ್ದಾರೆ. ಪಾಪ ಬಡವರ ಕಣ್ಣೀರನ್ನ ಕೇಳೋರಿಲ್ಲ. ಈ ಕೂಡಲೇ ಸರ್ಕಾರ ಇತ್ತ ಗಮನ ಹರಿಸಿ ಕನಿಷ್ಠ ಬಡವರು ಕಣ್ಣೀರು ಹರಿಸೋ ಕೆಲಸನ ಮಾಡಬೇಕು. ನಾವೆಲ್ಲ ಕೂಡ ಇವತ್ತು ಒತ್ತಾಯ ಮಾಡೋದಿಷ್ಟೇ, ಕನಿಷ್ಠ ಬೆಂಗಳೂರು ಸುತ್ತಮುತ್ತಲೂ ಬಡವರನ್ನು ಮೋಸ ಮಾಡೋಂಥ ಜನ ಜಾಸ್ತಿ ಆಗಿದ್ದಾರೆ, ಅಂಥವ್ರನ್ನ ಮಟ್ಟ ಹಾಕಬೇಕು. ಬಡವರು ಪಾಪ ಏನೋ ನಂಬಿ ಒಂದು ನಿವೇಶನ ಸಿಗ್ಬೋದು ಅಂತ ಆಸೆಗಾಗಿ ಆ ಹಣ ಖರ್ಚು ಮಾಡಿ ಮನೆಗಳನ್ನ ಕಟ್ಕೊಂಡಿದ್ರು. ಕೂಲಿ ಮಾಡೋಂಥ ಜನ ಇವತ್ತು ಬೀದಿ ಪಾಲಾಗಿದ್ದಾರೆ. ಬೀದಿ ಪಾಲಾಗಿರುವಂಥ ಜನಕ್ಕೆ ಈ ಕೂಡಲೇ ಸರ್ಕಾರ ಕನಿಷ್ಠ ಎಲ್ಲಾದರೂ ಒಂದು ಕಡೆ ಅವರಿಗೆ ಬದಲಿ ವ್ಯವಸ್ಥೆನ ಅಥವಾ ಅದೇ ಜಾಗನ ಕೊಟ್ಟು ಅವ್ರಿಗೆ ಸಹಾಯ ಮಾಡಬೇಕು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಮರಿಯಪ್ಪ, ಭೀಮ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು.
ಬೆಂಗಳೂರು ದಕ್ಷಿಣ ತಾಲೂಕು ಇವತ್ತು ಒಂದು ಜಾಗದಲ್ಲಿ ಡೆಮಾಲೇಷನ್ ಆಗಿದೆ. ನೆನ್ನೆಲ್ದು ಮೊನ್ನೆ ನಾನು ದೌರ್ಜನ್ಯವಾಗಿ ಪೊಲೀಸರನ್ನ ಹಿಡ್ಕೊಂಡು ತಹಸೀಲ್ದಾರರು, ಇಂಥ ತಹಸೀಲ್ದಾರರು ನಾವಂತೂ ಯಾವತ್ತೂ ನೋಡಿಲ್ಲ.
ಮೂರು ದಿನ.
ಕಾರಣ ಏನಪ್ಪ ಅಂತಂದರೆ, ಅಟ್ಲೀಸ್ಟ್ ಅವ್ರ ಮನೆಯಲ್ಲಿ ಸಾಮಾನು ಎತ್ಕೊಳ್ಳೋಕ್ಕೂ ಬಿಡದೆ ಸಾಮಾನು ಸಮೇತ ಮೋಲ್ಡ್ ಮನೆಗಳು ಕಟ್ಕೊಂಡಿದ್ದಕ್ಕಂಥ, ಸೀಟ್ ಮನೆಗಳು ಕಟ್ಕೊಂಡಿದ್ದ, ಗುಡಿಸಲು ಕಟ್ಕೊಂಡಿದ್ದಂಥ ಬಡವರು ಇವತ್ತು ಬೆಂಗಳೂರಲ್ಲಿ ಕಾಪಾಡ್ತಾ ಇರೋರು, ಕೆಲಸ ಮಾಡ್ತಾ ಇರೋದು ಎಲ್ಲ ಬಡವರೇನೆ. ಕಸ ಹೊಡಿತವನಿಂಕ ಹಿಡಿದು, ಬಿಲ್ಡಿಂಗ್ ಕಟ್ತವನಿಂಕ ಹಿಡಿದು, ತಾರ ಹಾಕೋತವನಿಂಕ ಹಿಡಿದು ಬಡವರೇ. ಅಂಥವರು ನಮಗೆಲ್ಲೋ ಒಂದು ಸೂರು ಸಿಗುತ್ತೆ ಅಂತಂತೇಳಿ ಇವರು ಬೆಂಗಳೂರಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿ ಯಾರೋ ಮೋಸ ಮಾಡಿ ಮೂರುವರೆ ಲಕ್ಷ ನಾಲ್ಕು ಲಕ್ಷ ಹಿಂಗೆ ನಿಮ್ಮ ಜಾಗ ಸಿಗುತ್ತೆ ಅಂತಂತೇಳಿ ಅವರೇನೋ ಕೂಲಿ ಕೂಲಿನಲ್ಲಿ ಮಾಡಿಕೊಂಡು ಉಳಿಸ್ಕೊಂಡಿದ್ದ ದುಡ್ಡನ್ನು ತಗೊಂಬಂದು ಇಲ್ಲಿ ಹಾಕಿ ಇದನ್ನು ಇದು ಡೆಮಾಲೇಷನ್ ಮಾಡಿದ್ದಾರೆ. ಇದು ಸರಿಯಿಲ್ಲ. ಇದು ಸರ್ಕಾರ ಕೂಡಲೇ ಅವ್ರಿಗೆ ಈ ಇತ್ತ ಗಮನ ಹರಿಸಿ ಅವರು ಯಾರು ಫಲಾನುಭವಿಗಳಿದ್ರೋ ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತೀನಿ. ಭೀಮ ಸಂಘಟನೆ ಮಹಾ ಒಕ್ಕೂಟದ ಗೌರವಾಧ್ಯಕ್ಷ ಹೆಬ್ಬಾಳ್ ವೆಂಕಟೇಶ್.
ಬಂಧುಗಳೇ, ಏನಿವತ್ತಿನ ಇವತ್ತಿನ ದಿವಸ ನಾವು ಇಲ್ಲಿ ಭೀಮ ಸಂಘಟನೆ ಮಹಾ ಒಕ್ಕೂಟ ಏನು ತಹಸೀಲ್ದಾರ್ ಆಗಿರ್ತಕ್ಕಂಥವರು ಈ ಭಾಗದಲ್ಲಿ ಈಗಾಗಲೇ ಹೇಳಿದರು ನಮ್ಮ ಅಧ್ಯಕ್ಷರುಗಳೆಲ್ಲ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ಪ್ರಚಾರ ಆಗಿರ್ತಕ್ಕಂಥದ್ದು. ಏನಪ್ಪ ವಿಷಯ ಅಂತಂದ್ಬಿಟ್ಟು ಹೇಳಂತಂದರೆ, ಇಲ್ಲಿ ಕೂಲಿ ಕಾರ್ಮಿಕರು, ಅಕ್ಕಿ ಪಿಕ್ಕಿ ಜನಗಳು, ಬಡಜನ ಬಡಜನ ಎಲ್ಲ ಜನಗಳು ಕೂಡ ಬಂದು ಯಾರೋ ಒಂದು ವ್ಯಕ್ತಿ ಇಲ್ಲಿ ನಾವು ಕಡಿಮೆ ಬೆಲೆಯಲ್ಲಿ ನಾವು ಭೂಮಿಗಳನ್ನು ಕೊಡ್ತೀವಿ, ಸೈಟ್ಗಳನ್ನು ಕೊಡ್ತೀವಿ ಅಂತಂದ್ಬಿಟ್ಟು ಹೇಳಿ ಆ ಜನರಿಗೆ ಮೋಸ ಮಾಡಿ ವಂಚನೆ ಮಾಡಿ ಆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಗಳನ್ನು ಪಡೆದುಕೊಂಡು ಅವರಿಗೆ ಮನೆಗಳನ್ನು ಕಟ್ಟಿ ನಾವು ಎಲ್ಲ ರೀತಿಯಾಗಿರ್ತಕ್ಕಂಥ ಸವಲತ್ತುಗಳನ್ನು ಮಾಡಿಕೊಡ್ತೀವಿ ಅಂತಂದ್ಬಿಟ್ಟು ಹೇಳಿ ಅವರಿಗೆ ವಂಚಿಸಿ ಮನೆಗಳ ಕಟ್ಟಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಕೆಲವರೆಲ್ಲ ಕೂಡ ಶೀಟ್ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಇನ್ನೂ ಕೆಲವರು ಭಾಳ ಗಟ್ಟಿಯಾಗಿ ಆ ಪಿಲ್ಲರ್ಗಳನ್ನು ಹಾಕಿ ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷಗಳ ಒಂದು ಬಂಡವಾಳಗಳನ್ನು ಹಾಕಿ ಆ ಜನರ ಮನೆಗಳ ಕಣ್ಣ ಮನೆ ಮನೆಗಳನ್ನು ಕಟ್ಕೊಂಡಿರ್ತಾರೆ. ಇಂಥ ಒಂದು ಸಂದರ್ಭಗಳಲ್ಲಿ ಏನು ಈ ಈ ಮಾಲೀಕರು ಏನಿದ್ದಾರೆ, ಈ ವಂಚ ವಂಚಿತರು ಏನಿದ್ದಾರೆ, ಇವರೆಲ್ಲರೂ ಕೂಡ ಕುತಂತ್ರ ಮಾಡಿ ಅವರನ್ನು ತೆರವು ಆ ಜಾಗವನ್ನು ಮತ್ತು ಮನೆಗಳನ್ನು ತೆರವು ಮಾಡತಕ್ಕಂಥ ಕೆಲಸಗಳನ್ನು ಕೂಡ ಅವ್ರು ಮಾಡಿದ್ದಾರೆ. ಈಗಾಗಲೇ ಅದನ್ನು ಜೆ ಸಿ ಬಿ ತಗೊಂಡು ಅದನ್ನು ತೆರವು ಮಾಡಿದ್ದಾರೆ. ಈ ಮನೆಯ ಒಳಗಡೆ ಸಾಮಾನುಗಳಿದ್ದರೂ ಕೂಡ ಪೊಲೀಸ್ನವರನ್ನು ಕರ್ಕೊಂಡು ಬಂದು ಅವರನ್ನು ಅಲ್ಲಿಂದ ಓಡಿಸಿ ಆಚೆ ಕಡೆಗೆ ಹಾಕಿ ಸಾಮಾನುಗಳನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಅವಕಾಶ ಕೂಡ ಮಾಡಿಕೊಡದೆ ಆ ಒಂದು ಮನೆಗಳನ್ನು ಏಕಾಏಕಿ ಬಂದು ಒಂದು ನೋಟಿಸನ್ನು ಕೂಡ ಜಾರಿ ಮಾಡದೆ ಮತ್ತು ಆ ಒಂದು ಜನರಿಗೆ ಆ ವಿಷಯ ಕೂಡ ನಾವು ಡೆಮಾಲೇಷನ್ ಮಾಡ್ತೀವಿ ಅಂತಂದ್ಬಿಟ್ಟು ಹೇಳು ಕೂಡ ಅವರಿಗೆ ಮಾಹಿತಿಯನ್ನು ಕೂಡ ಕೊಡದೆ ಏಕಾಏಕಿ ದೌರ್ಜನ್ಯದಿಂದ ಅವರು ತೆರವು ಮಾಡಿದ್ದಾರೆ.
ಒಂದು ಅಪೀಲು.
ಹಾಗಾಗಿ ಅಲ್ಲಿ ನೊಂದಿರ್ತಕ್ಕಂಥ ಜನ ಇವತ್ತು ಬೀದಿ ಪಾಲಾಗಿದ್ದಾರೆ, ಎಲ್ಲರೂ ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಾವೆಲ್ಲ ಕೂಡ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ಇವತ್ತು ಏನು ನಾವು ಒತ್ತಾಯಿಸ್ತಾ ಇದ್ದೀವಿ ಅಂತಂದ್ಬಿಟ್ಟು ಹೇಳಂತಂದರೆ, ಆ ಕಳ್ಕೊಂಡಿರ್ತಕ್ಕಂಥ ಜನರಿಗೆ ಯಾರು ವಂಚನೆ ಮಾಡಿದ್ದಾರೆ ಆ ವಂಚನೆ ಮಾಡಿರ್ತಕ್ಕಂಥವ್ರನ್ನು ಕಾನೂನು ರೀತಿ ಅವ್ರ ಮೇಲುಗಡೆ ಕ್ರಮ ಜರುಗಿಸಬೇಕು, ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಅವ್ರಿಗೆ ಕೊಡಿಸ್ಕೊಡ್ಬೇಕು, ಮತ್ತು ಅವ್ರಿಗೆ ಎಲ್ಲಾದರೂ ಕೂಡ ಪರ್ಯಾಯವಾಗಿ ಒಂದು ಭೂಮಿ ಅಥವಾ ಮನೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಂದ್ಬಿಟ್ಟು ಹೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಒಂದು ವೇಳೆ ಇವ್ರಿಗೇನಾದ್ರು ಕೂಡ ನ್ಯಾಯ ಒದಗಿಸಲಿಲ್ಲ ಅಂತಂದ್ಬಿಟ್ಟು ಹೇಳಂತಂದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಡ ಆ ಜನರಿಗೋಸ್ಕರ, ಆ ನೊಂದಿರ್ತಕ್ಕಂಥ ಕುಟುಂಬಗಳಿಗೋಸ್ಕರ ನಾವೆಲ್ಲ ಕೂಡ ಒಂದು ಬೃಹತ್ ಹೋರಾಟವನ್ನು ಕೂಡ ಹಮ್ಮಿಕೊಳ್ತೇವೆ ಅಂತಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಚಿಕ್ಕಲ್ಲೂರು, ಸುಬ್ರಾಯನ್
ಬಂಧುಗಳೇ, ಇವತ್ತು ನಾವು ಬೆಂಗಳೂರು ದಕ್ಷಿಣ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತಹ
ಸುಬ್ರಾಯನ್
ಚಿಕ್ಕನಲ್ಲೂರು
ಸುಬ್ರಾಯನ್
ಚಿಕ್ಕಲ್ಲೂರು ಚಿಕ್ಕಲ್ಲೂರು
ಚಿಕ್ಕನಲ್ಲೂರು ಚಿಕ್ಕಲ್ಲೂರು
ಸುಬ್ರಾಯನಪಾಳ್ಯ
ಸುಬ್ರಾಯನಪುರ ಸರ್ವೆ ನಂಬರು ನಲವತ್ತೊಂಬತ್ತರಲ್ಲಿ ಏನು ಬಡವರು ವಾಸದ ಮನೆಗಳನ್ನು ನಿರ್ಮಿಸಿಕೊಂಡಿದ್ರು, ಅದನ್ನು ಏಕಾಏಕಿ ಏನು ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕು ತಹಸೀಲ್ದಾರಾದಂತಹ ಶ್ರೀನಿವಾಸ ಮೂರ್ತಿಯವರು ಏಕಾಏಕಿ, ಯಾಕಂದರೆ ಅವ್ರಿಗೆ ಯಾವುದೇ ಗಮನ ಬರದೆ ವಾಸ ಇದ್ದಂತಹ ಮನೆಗಳನ್ನು ದಿಢೀರ್ನೆ ಬಂದು ಅವ್ರಿಗೆ ಬದಲಿ ವ್ಯವಸ್ಥೆ ಕಲ್ಪಿಸ್ಕೊಳ್ಳೋಕ್ಕೂ ಅವಕಾಶ ಕೊಡದೆ ಏಕಾಏಕಿ ಅವರ ಮೇ ದೌರ್ಜನ್ಯದಿಂದ ಮನೆಗಳನ್ನು ತೆರವುಗೊಳಿಸಿರೋದು ಇದು ಒಂದು ರೀತಿಯಲ್ಲಿ ಖಂಡನೀಯ.
ಸುಬ್ರಾಯನಪಾಳ್ಯ.
ಈ ವಿಚಾರವಾಗಿ ನಾವು ಈಗಾಗಲೇ ಆ ಸ್ಥಳಕ್ಕೆ ಬಂದು ಅಲ್ಲಿನ ಬಡವರನ್ನ ಇದನ್ನೆಲ್ಲ ನೋಡಿದಾಗ ನಮಗೂ ಒಂದು ಎಲ್ಲೋ ಒಂದು ಕಡೆ ಏನಪ್ಪ ಈ ಇಂಥ ಪ್ರಜಾಪ್ರಭುತ್ವದಲ್ಲಿ ನಾವಿದ್ದೀವ, ಬಡವ್ರಿಗೆ ಅಟ್ಲೀಸ್ಟು ಬದುಕಲಿಕ್ಕೆ ಒಂದು ಮೂವತ್ತು ನಲವತ್ತು ಜಾಗ ಕೊಡೋಕ್ಕಾಗ್ದಿರೋಂಥ ಸರ್ಕಾರ ಇದೆಯಲ್ಲಪ್ಪ ಅಂತೇಳಿ ನಾವು ಆಲೋಚನೆ ಮಾಡ್ತಾಯಿದ್ದೀವಿ. ಹಾಗಾಗಿ ಮತ್ತು ಅವ್ರಿಗೆ ಒಂದು ಅಟ್ಲೀಸ್ಟು ಬ ಬೇರೆ ಕಡೆ ಅವ್ರಿಗೆ ಅಲ್ಲಿರ್ತಕ್ಕಂಥ ಸಾಮಾನುಗಳನ್ನು ತೆಗೆದುಕೊಂಡೋಗಿ ಬೇರೆ ಕಡೆ ಇರೋ ಅವಕಾಶ ಮಾಡಿಕೊಡ್ದೇ ಅವ್ರಿಗೆ ದಿಢೀರ್ನೆ ಬಂದು ವಾಸ ಇದ್ದಂಥ ಮನೆಗಳನ್ನು ಪೊಲೀಸರ ಸಹಾಯದಿಂದ ಅವ್ರನ್ನೆಲ್ಲ ಕ ಮನೆಯಲ್ಲಿ ವಾಸ ಇದ್ದಂಥ ಜನಗಳನ್ನ ಕರೆದು ಆಚೆ ಹಾಕಿ ಅವ್ರನ್ನೆಲ್ಲ ಓಡಿಸಿ ಇವರು ಜೆ ಸಿ ಬಿಗಳನ್ನ ತಂದು ನೆಲಸಮ ಮಾಡ್ತಾ ಇದ್ದಾರೆ ಅಂದರೆ ಅವರು ಈ ದೇಶದಲ್ಲಿ ಬದುಕಲಿಕ್ಕೆ ಅವಕಾಶ ಇಲ್ವಾ?
ಎಷ್ಟು ಜೆ ಸಿ ಬಿ ಎಷ್ಟು ಜೆ ಸಿ ಬಿ?
ಇದು ಸರ್ಕಾರಿ ಗೋಮಾಳ, ಸರ್ಕಾರಿ ಗೋಮಾಳ ಯಾರೋ ಉಳುಮೆ ಮಾಡ್ಕೊಂಬಂದು ಬಡವರು ಮನೆಗಳು ಕಟ್ಕೊಂಡು ಅಂತೇಳಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮೂರು ಜೆ ಸಿ ಬಿ.
ಇವತ್ತು ಅಂಥ ಒಂದು ಸಂದರ್ಭನ ಇವರು ಇವತ್ತು ಬೇಕಾದಷ್ಟು ಬೆಂಗಳೂರು ನಗರದಲ್ಲಿ ಸುತ್ತಮುತ್ತಕ್ಕಂಥ ಅನೇಕ ಸರ್ಕಾರಿ ಭೂಮಿಗಳನ್ನು ಬೇರೆ ಬೇರೆ ಯಾವ್ಯಾವುದೋ ಅನ್ಯ ರಾಜ್ಯಗಳಿಂದ ಬಂದವ್ರಿಗೆ ಬೇಕಾಬಿಟ್ಟಿಯಾಗಿ ಅವ್ರಿಗೆ ಬ ಇಚ್ಛಾನುಸಾರವಾಗಿ ಮಂಜೂರುಗಳು ಮಾಡಿ ಮಾಡಿರೋದುಂಟು. ಇವತ್ತು ಬಡವರಿಗೆ ಅಲ್ಲಿ ಏನೋ ಮನೆ ಕಟ್ಕೊಂಡಿದ್ದಾರೆ, ಅವ್ರಿಗೆ ಸರ್ಕಾರದಿಂದ ಸವಲತ್ತು ಕಲ್ಸ್ಕೊಡ್ಬೇಕಾದಂಥ ಅಧಿಕಾರಿಗಳು ಇವತ್ತು ಅವ್ರನ್ನ ನೆಲಸಮ ಮಾಡಿದ್ದಾರೆ ಅಂದರೆ ಇದು ಒಂದು ರೀತಿಯಲ್ಲಿ ಖಂಡನೀಯ. ಹಾಗಾಗಿ ಇವತ್ತು ನಾವು ಸ್ಥಳಕ್ಕೆ ಬಂದು ಆ ಜನರ ಅಳಿಲನ್ನು ನೋಡಿದಾಗ ಇವ್ರಿಗೇನೋ ಒಂದು ರೀತಿಯಲ್ಲಿ ಸಹಾಯ ಮಾಡಬೇಕು ಅಂತೇಳಿ ನಾವು ನಾಳೆ ತಹಸೀಲ್ದಾರ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡುವಂತಹ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಮನವಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಸಿಕ್ಕಿಲ್ಲ ಅಂದರೆ ಮುಂದಿನ ಹೋರಾಟ ರೂಪಿಸ್ಬೇಕಂತೇಳಿ ಈಗಾಗಲೇ ಹಿರಿಯರು ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಹೆಸರು ಬೆಳ್ತೂರು ವೆಂಕಟೇಶ್ ಅಂತೇಳಿ, ಭೀಮಾ ಸಂಘಟನಾ ಮಹಾ ಒಕ್ಕೂಟದ ಒಬ್ಬ ಸದಸ್ಯ. ಜೈ ಭೀಮ್.